ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನಮ್ಮ ಪ್ರಕೃತಿಯಲ್ಲಿ ಅನೇಕ ವಿಚಿತ್ರ ಜೀವಿಗಳು ಪತ್ತೆ ಆಗ್ತಾನೆ ಇರ್ತವೆ. ಅದೇ ರೀತಿ ಈಗ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸಸರ್ವಾಡ್ ಅರಣ್ಯ ವ್ಯಾಪ್ತಿಯಲ್ಲಿ ಅಪರೂಪದ ನೆಫಿಲಾ ಜಾತಿಯ ದೈತ್ಯ ಜೇಡ ಪತ್ತೆಯಾಗಿದೆ. ಮೊಟ್ಟ ಮೊದಲ ಬಾರಿಗೆ ಈ ಪ್ರದೇಶದಲ್ಲಿ ದಾಖಲಾಗಿರುವ ಈ ಬೃಹತ್ ಜೇಡ ತನ್ನ ವಿಶಿಷ್ಟ ದೇಹ ಬಣ್ಣ ಮತ್ತು ಆಕಾರದಿಂದ ಗಮನ ಸೆಳೆದಿದೆ. ಈ ದೈತ್ಯ ಜೇಡದ ವಿಶೇಷತೆ ಏನು? ಈ ಜೇಡಕ್ಕೆ ಯಾಕೆ ಹನುಮಂತ ಎಂದು ಹೆಸರಿಡಲಾಗಿದೆ? ಈ ವಿಶೇಷತೆಗಳ ಬಗ್ಗೆ ಇಲ್ಲಿದೆ ಒಂದು ಕುತೂಹಲಕಾರಿ ಸ್ಟೋರಿ. ಇದು ವಿಚಿತ್ರ, ವಿಶಿಷ್ಟ, ವಿಭಿನ್ನ ವಿಶೇಷತೆಗಳ ವಿಸ್ಮಯ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ತುಂಬಾ ಅಪರೂಪಕ್ಕೆ ಕಾಣಿಸಿಕೊಂಡಿರುವ ಈ ದೈತ್ಯ ಜೇಡಕ್ಕೆ ಸಂಶೋಧಕರು ಹನುಮಂತ ಅನ್ನೋ ಹೆಸರಿನಿಂದ ಕರೆಯೋದಕ್ಕೆ ಶಿಫಾರಸು ಮಾಡಿದ್ದಾರೆ. ಜೇಡದ ದೇಹದಲ್ಲಿ ಕಂಡುಬರುವ ಬಣ್ಣ ಮತ್ತು ರೂಪ ಹನುಮಂತನ ಆಕಾರವನ್ನ ಹೋಲುತ್ತದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಹೀಗಾಗಿ ದೈತ್ಯ ಜೇಡ ಈಗ ಹನುಮಾನ್ SPIDER ಆಗಿ ಗುರುತಿಸಿಕೊಂಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಕೀಟಗಳಿಗೆ ಪ್ರಸಿದ್ಧ ವ್ಯಕ್ತಿಗಳು, ಪೌರಾಣಿಕ ಪಾತ್ರಗಳು ಅಥವಾ ಸಾರ್ವಜನಿಕ ವ್ಯಕ್ತಿಗಳ ಹೆಸರನ್ನ ಇಡುವ ಪ್ರವೃತ್ತಿ ವಿಜ್ಞಾನ ಲೋಕದಲ್ಲಿ ಸಾಮಾನ್ಯವಾಗಿದೆ. ಅದೇ ರೀತಿ ಮಾನವ ಮುಖದ ಕೆಲವು ಲಕ್ಷಣಗಳನ್ನ ಹೋಲುತ್ತಿದ್ದ ಕಾರಣಕ್ಕೆ ಕ್ಯಾಟಕಾಂಥಸ್ ಎನ್ಕಾರ್ನಾಟಸ್ ಎಂಬ ಕೀಟಕ್ಕೆ ಹಿಟ್ಲರ್ ಅನ್ನೋ ಹೆಸರನ್ನ ಇಡಲಾಗಿತ್ತು. ಹಾಗೆಯೇ ಮಿಸ್ಟರ್ ಇಂಡಿಯಾ ಚಿತ್ರದಲ್ಲಿ ಅಮರೀಶ್ ಪುರಿ ಅಭಿನಯಿಸಿದ ಮೊಗ್ಯಾಂಬೋ ಪಾತ್ರವನ್ನ ಹೋಲುತ್ತಿದ್ದ ಕಾರಣಕ್ಕೆ ಮತ್ತೊಂದು ಕೀಟಕ್ಕೆ ಮೊಗ್ಯಾಂಬೋ ಅಂತ ನಾಮಕರಣ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗದಗ ಅರಣ್ಯದಲ್ಲಿ ಕಾಣಿಸಿಕೊಂಡಿರುವ ಈ ದೈತ್ಯ ಜೇಡದ ವೈಶಿಷ್ಟ್ಯ, ಬಣ್ಣ ಹಾಗೂ ದೈತ್ಯಾಕಾರದ ವಿನ್ಯಾಸವನ್ನ ಗಮನದಲ್ಲಿಟ್ಕೊಂಡು ಇಂತಹ ಅಪೂರ್ವ ಜೀವಿಯನ್ನ ಸೃಷ್ಟಿಸಿದ್ದಕ್ಕಾಗಿ ದೇವರ ಹೆಸರನ್ನ ನೀಡುವುದು ಸೂಕ್ತ ಎಂದು ಬೆಂಗಳೂರು ಮತ್ತು ಗದಗದ ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. ಹನುಮಂತನ ಶೌರ್ಯ ಮತ್ತು ವಿಶಿಷ್ಟ ರೂಪಗಳನ್ನು ಈ ಜೇಡದ ದೇಹದ ವಿನ್ಯಾಸ ಹೋಲುತ್ತದೆ ಎಂದು ಅವರು ಹೇಳಿದ್ದಾರೆ. ನೆಫಿಲಾ ಜಾತಿಯ ಈ ಗೋಲ್ಡನ್ ಅರಬ್ ವೀವರ್ ಜೇಡ ಗದಗದಂತಹ ಬರಗಾಲ ಪ್ರಧಾನ ಪ್ರದೇಶಗಳಲ್ಲಿ ಕಾಣಿಸಿಕೊಳ್ಳುವುದಂತೂ ತೀರಾ ಅಪರೂಪ. ಬೃಹತ್ ಗಾತ್ರ ಮತ್ತು ಬಂಗಾರದ ಬಣ್ಣದ ಬಲೆಯನ್ನು ಹೆಣೆಯುವ ವಿಶೇಷ ತಂತ್ರಜ್ಞಾನದ ಮೂಲಕ ಪ್ರಸಿದ್ಧವಾಗಿರುವ ಈ ಜೇಡ ಜಾಯಿಂಟ್ ವುಡ್ SPIDER ಕುಟುಂಬಕ್ಕೆ ಸೇರಿದ್ದಾಗಿದೆ. ಜೇಡದ ಜಾತಿಯ ವಿಶಿಷ್ಟ ಲಕ್ಷಣಗಳ ಪ್ರಕಾರ ಹೆಣ್ಣು ಜೇಡಗಳು ಗಂಡುಗಳಿಗಿಂತ ಬಲಿಷ್ಠ ಮತ್ತು ದೊಡ್ಡ ಗಾತ್ರದಲ್ಲಿ ಇರುತ್ತವೆ. ಸಾಮಾನ್ಯವಾಗಿ 3 ಇಂಚು ಉದ್ದ ಇರುವ ಗಂಡು ಜೇಡಗಳು ಅತಿ ಸಣ್ಣ ಗಾತ್ರವಾಗಿದ್ದು, ಹೆಣ್ಣು ಜೇಡ ಹೆಣೆದ ಬಲೆಯಲ್ಲೇ ಇವು ವಾಸ ಮಾಡುತ್ತವೆ. ಅಂದಹಾಗೆ ಈ ಜೇಡಗಳಿಂದ ಮನುಷ್ಯರಿಗೆ ಯಾವುದೇ ಅಪಾಯ ಇಲ್ಲ ಅನ್ನೋದನ್ನು ಸಂಶೋಧಕರು ಸ್ಪಷ್ಟಪಡಿಸಿದ್ದಾರೆ. ಈ ಹನುಮಾನ್ ಜೇಡದಲ್ಲಿ ಇರುವ ಸಣ್ಣ ಪ್ರಮಾಣದ ವಿಷ ಮನುಷ್ಯರಿಗೆ ಹಾನಿಕಾರಕವಲ್ಲ. ಆದರೆ ಕೀಟಗಳನ್ನು ಹಿಡಿಯಲು ಮಾತ್ರ ಈ ವಿಷವನ್ನ ಬಳಸುತ್ತವೆ. ಈ ದೈತ್ಯ ಜೇಡದ ಪತ್ತೆ ಗದಗ ಜಿಲ್ಲೆಯ ಜೀವ ವೈವಿಧ್ಯಕ್ಕೆ ಹೊಸ ಅಧ್ಯಾಯವನ್ನ ಸೇರಿಸಿದ್ದು, ಮುಂದಿನ ದಿನಗಳಲ್ಲಿ ಇದರ ಕುರಿತ ಹೆಚ್ಚಿನ ಅಧ್ಯಯನ ಮತ್ತು ಪ್ರಯೋಗಗಳು ನಡೆಯಲಿದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದಾಗಿತ್ತು ಈ ದಿನದ ವಿಸ್ಮಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಿತ್ರ ವಿಭಿನ್ನ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ವಿಷಯ ವಿಶೇಷತೆ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.